ತಮ್ಮ ಬಳಿ ಕಡತ ಇಲ್ಲ ಅಂದ್ರೂ ಸಹ ರಾಜ್ಯ Congress ಮುಖಂಡರು ರಾಜಭವನ ಚಲೋ ನಡೆಸಿದ್ದಾರೆ. ರಾಜ್ಯಾದ್ಯಂತ ಅವರ ವಿರುದ್ಧ ಪ್ರತಿಭಟನೆ ನಡೆದಿದೆ. ಅವರ ಭಾವಚಿತ್ರಕ್ಕೆ ಚಪ್ಪಲಿಯಿಂದ ಹೊಡೆದು ಅವಮಾನ ಮಾಡಲಾಗಿದೆ. ಇದು ಸಾಂವಿಧಾನಿಕ ಹುದ್ದೆಗೆ ಮಾಡಿದ ಅವಮಾನ ಅಂತ ಮಾಜಿ ಡಿಸಿಎಂ K.S Eshwarappa ಅವರು ಹೇಳಿದ್ದು, ಈ ತಪ್ಪು ಮಾಡಿದ Congress ಪಕ್ಷ ರಾಜ್ಯಪಾಲರ ಕ್ಷಮೆ ಕೇಳಬೇಕು ಅಂತ ಒತ್ತಾಯಿಸಿದ್ರು. ತಮ್ಮ ಬಳಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಲು ಯಾವ ಕಡತವೂ ಇಲ್ಲ ಅಂತ ರಾಜ್ಯಪಾಲರು ಹೇಳಿದ್ರು ಸಹ ಅವರ ವಿರುದ್ಧ ಪ್ರತಿಭಟನೆ ಮಾಡಲಾಯಿತು. ಕೊನೆಗೆ ಗೃಹ ಸಚಿವ ಪರಮೇಶ್ವರ್ ಸಹ ಇದನ್ನ ಒಪ್ಪಿಕೊಂಡ್ರು. ಪ್ರತಿಭಟನೆ ಮಾಡುವ ಮುಂಚೆ ಗೊತ್ತಿರ್ಲಿಲ್ವೇ ಅಂತ ಪ್ರಶ್ನಿಸಿದ್ರು.
ಕರ್ನಾಟಕ ರಾಜ್ಯದಲ್ಲಿ ಅರ್ಥಹೀನವಾದ ರಾಜಕಾರಣವನ್ನು ಮಾಡ್ತಾ ಇರೋದು ನಾವೆಲ್ಲ ಕೂಡ ಕಾಣ್ತಾ ಇದ್ದೀವಿ. ರಾಜ್ಯದ ಜನ ಅಸಹ್ಯ ಪಡೋ ರೀತಿಯಲ್ಲಿ ದೊಡ್ಡ ದೊಡ್ಡ ನಾಯಕರ ನಡವಳಿಕೆಗಳು ಹಾಸ್ಯಾಸ್ಪದ. ಮೊನ್ನೆ ರಾಜ್ಭವನ್ ಚಲೋ ಒಂದು ರೀತಿಯ ಸರ್ಕಾರಿ ಕಾರ್ಯಕ್ರಮವನ್ನೇ Congress ನ ಪ್ರಮುಖರು ಮಾಡಿದರು. ಅದರಲ್ಲಿ ಪ್ರಮುಖವಾದ ಬೇಡಿಕೆ HD Kumaraswamy, Murugesh Nirani, Shashikala Jolle, Janardhan Reddy ಇವರೆಲ್ಲರೂ ಕೂಡ ಪ್ರಾಸಿಕ್ಯೂಷನ್ಗಾಗಿ ಬಿಗಿಪಟ್ಟು, ಇದು Congress ನಾಯಕರಿಂದ ಪ್ರತಿಭಟನೆ ರಾಜ್ಭವನ್ ಚಲೋ. ಕೊನೆಗೆ ಹೊರಗೆ ಬಂದಂಥ ತಿರುಳೇನು, ಇವರು ಯಾರ ಮೇಲೂ ಕೂಡ ಪ್ರಾಸಿಕ್ಯೂಷನ್ಗೆ ಅಪ್ಲಿಕೇಶನ್ನೇ ಯಾರೂ ಹಾಕಿಲ್ಲ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನ ನೇತೃತ್ವದಲ್ಲಿ ವಿಧಾನಸೌಧ ಅದರ ಮುಂದೆ ಧರಣಿ, DKಶಿ ನೇತೃತ್ವದಲ್ಲಿ ಗವರ್ನರ್ ಭೇಟಿ. ಹೇಳಿಕೆಗಳೇನು, ಸಿದ್ದರಾಮಯ್ಯನವ್ರ ಮೇಲೆ ಮಾತ್ರ ಪ್ರಾಸಿಕ್ಯೂಷನ್ ಆಗ್ತಾ ಇದ್ದಾರೆ, ಉಳಿದಂಥ 4 ಜನ ಮೇಲೆ ಪ್ರಾಸಿಕ್ಯೂಷನ್ ಯಾಕಾಗಿಲ್ಲ? ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ, ಇದು ರಾಜ್ಯಪಾಲರು ಮಾಡ್ತಾರಂತ ಧೋರಣೆ. ಇಷ್ಟಕ್ಕೆ ನಿಲ್ಲಿಲ್ಲ. ಇಡೀ ಕರ್ನಾಟಕ ರಾಜ್ಯದಲ್ಲಿ ರಾಜ್ಯಪಾಲರ ಭಾವಚಿತ್ರಕ್ಕೆ ಚಪ್ಪಲಿಯಿಂದ ಹೊಡೆದ್ರು, ರಾಜ್ಯಪಾಲರ ಭಾವಚಿತ್ರವನ್ನು ಸುಟ್ಟಾಕಿದ್ರು. ನಾನು ಯಾಕೆ ಈ ಪತ್ರಿಕಾಗೋಷ್ಠಿಯಲ್ಲಿ ತುಂಬ ನೊಂದು ಹೇಳ್ತಾ ಇದ್ದೀನಿ ಅಂದರೆ, ರಾಜ್ಯಪಾಲರ ಹುದ್ದೆಗೆ ಬಹಳ ಗೌರವ ಇದೆ ಇಡೀ ದೇಶದಲ್ಲಿ.
ಕಾನೂನು ಇದೆ. ಜೊತೆಗೆ ರಾಜ್ಯಪಾಲರು ತಪ್ಪು ಮಾಡಿದರೆ ಆ ತಪ್ಪಿಗೆ ಯಾವ ರೀತಿ ಸರಿಪಡಿಸಬೇಕು ಅನ್ನೋದು ಅದು ಕೂಡ ಸಂವಿಧಾನದಲ್ಲಿ ತುಂಬ ಸ್ಪಷ್ಟವಾಗಿದೆ. ತುಂಬ ನೊಂದು ಹೇಳ್ತಾ ಇದ್ದೀನಿ ನಾನು ಈ ಮಾತನ್ನು. ಯಾಕೆ ಅಂತಂದರೆ ರಾಜ್ಯಪಾಲರನ್ನ ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಕಾರ್ಯಕರ್ತ ಅನ್ನಂಥ ರೂಪದಲ್ಲಿ ಬಿಂಬಿಸ್ತಾ ಇದ್ದಾರೆ. ಇದು ಸೂಕ್ತ ಅಲ್ಲ. ಕೊನೆ ಎಲ್ಲಿ ತನಕ ಬಂತು? ಮಾನ್ಯ ಪರಮೇಶ್ವರ್ ಅವರೇ ಗೃಹ ಮಂತ್ರಿಗಳು ಹೇಳ್ತಾ ಇದ್ದಾರೆ, ನಿಜ ಲೋಕಾಯುಕ್ತದ ಬಂದಂಥ ಯಾವುದೇ ಕಡತ ರಾಜ್ಯಪಾಲರ ಹತ್ರ ಇಲ್ಲ. ಇದು ನೀವು ಸರ್ಕಾರವಾಗಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ಇದನ್ನು ನೋಡದೇನೆ ನೀವು ಮೆರವಣಿಗೆ, ಧರಣಿ, ಚಪ್ಪಲಿಯಿಂದ ಹೊಡೆಯೋದು ಎಷ್ಟರ ಮಟ್ಟಿಗೆ ಸರಿ ಇದು? ನಾನು ಯಾವ ಕಾರಣಕ್ಕೂ ಇದರಲ್ಲಿ Congress ಪಕ್ಷವನ್ನು ಟೀಕೆ ಮಾಡ್ತೀನಿ ಅಂತ ದಯವಿಟ್ಟು ಅನ್ಕೋಬೇಡಿ, ರಾಜಕಾರಣ ಮಾಡ್ತಿಲ್ಲ ನಾನು. ಸಂವಿಧಾನದಲ್ಲಿ ಒಳ್ಳೆ ಹುದ್ದೆ ರಾಜ್ಯಪಾಲರ ಹುದ್ದೆ. ಆ ಹುದ್ದೆ ಬಗ್ಗೆ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ನೇತೃತ್ವದಲ್ಲಿ ಧರಣಿ ಮಾಡ್ತಾರೆ, ರಾಜಭವನ್ ಚಲೋ ಕಾರ್ಯಕ್ರಮಗಳು ಮಾಡ್ತಾರೆ. MLAಗಳು, MPಗಳು, ಇಡೀ ರಾಜ್ಯದ Congress ಪಕ್ಷ. ಈ Congress ಪಕ್ಷಕ್ಕೆ ಇತಿಹಾಸ ಇರೋಂಥ ಪಕ್ಷ Congress ಪಕ್ಷ. ನಾವು ಏನು ಮಾಡ್ತಾ ಇದ್ದೀವಿ ಅಂತ ಕಲ್ಪನೆನೂ ಇಲ್ಲದೇನೆ ಮುಖ್ಯಮಂತ್ರಿ ಮೇಲೆ ಪ್ರಾಸಿಕ್ಯೂಷನ್ ಮಾಡಿದ್ದಾರೆ. ಅದೊಂದೇ ಕಾರಣಕ್ಕೆ ನಾವು ಏನಾದ್ರು ಕೂಡ ಮಾಡಬೇಕು. ಭಗವಂತನ ದಯದಿಂದ ಕೇಸ್ ನಡೀತಾ ಇದೆ. ಕೇಸ್ ಏನಾಗುತ್ತೆ ಬಿಡುತ್ತೆ ಅದ್ರ ಬಗ್ಗೆ ನಾನು ಪ್ರಸ್ತಾಪ ಮಾಡೋಕ್ಕೆ ಹೋಗಲ್ಲ. ಕೋರ್ಟ್ ಇದೆ, ಕಾನೂನಿದೆ, ಅದೇನು ಬೇಕೋ ತೀರ್ಮಾನಗಳಾಗ್ಬೋದು. ಆ ತೀರ್ಪಿನ ಬಗ್ಗೆ ನಾನು ಪ್ರಸ್ತಾಪ ಮಾಡಲ್ಲ. ನನಗೆ ನೋವಾಗ್ತಾ ಇರೋದು ಸಂವಿಧಾನಬದ್ಧವಾದ ಒಂದು ಉನ್ನತ ಹುದ್ದೆಯಲ್ಲಿರೋಂಥ ರಾಜ್ಯಪಾಲರ ಹುದ್ದೆನ ಬೀದಿಗೆ ತಂದುಬಿಟ್ರಲ್ಲ. ಯಾರು ಆ ಹುದ್ದೆಯ ಬಗ್ಗೆ ಘನತೆ ಗೌರವವನ್ನು ಕಾಪಾಡಬೇಕಾದಂಥ ಸರ್ಕಾರದವರು ಆ ಹುದ್ದೆ ಬಗ್ಗೆನೇ ಕೂಡ ಇಷ್ಟು ಕೀಳು ಮಟ್ಟದ ಸ್ಥಿತಿ ತಂದುಬಿಟ್ರಲ್ಲ. ತುಂಬ ನೊಂದ ಈ ಮಾತೆ ಪತ್ರಿಕಾಗೋಷ್ಠಿ ಮಾಡಬೇಕು ಅಂತಂದಿರಲಿಲ್ಲ. ನಿನ್ನೆ ಇಲ್ದ ಮೊನ್ನೆ ಇದಾಗಿದ್ದರಿಂದ ನಿನ್ನೆ ರಜಾ ಇದ್ದಿದ್ದಕ್ಕೋಸ್ಕರ ಇವತ್ತು ನಾನು ಮಾಡ್ತಾ ಇದ್ದೀನಿ.
ಆಗಿದ್ದಾಯ್ತು, ಯಾರು ಕ್ಷಮಿಸ್ತಾರೆ ಯಾರು ಕ್ಷಮಿಸಲ್ಲ ನನಗೆ ಗೊತ್ತಿಲ್ಲ. ಆದರೆ ನೇತೃತ್ವ ವಹಿಸಿಕೊಂಡಂಥ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ರಾಜ್ಯದ ಜನರ ಕ್ಷಮೆ ಕೇಳಬೇಕು. ನಾವು ಅಂದ್ಕೊಂಡಿದ್ವಿ ಕೇಸಿದೆ ಅಂತ, ಪ್ರಾಸಿಕ್ಯೂಷನ್ ಮಾಡೋಕೆ ಹೋಗಿ ಅಧಿಕಾರ ಇತ್ತು, ಮಾಡಲಿಲ್ಲ ಅಂತ. ಆಮೇಲೆ ನನಗೆ ಗೊತ್ತಾಯಿತು ಅಲ್ಲಿ ಕೇಸ್ಗಳೇ ಇಲ್ಲ ಅಂತ. ಹಾಗಾಗಿ ನಾವು ತಪ್ಪಾಗಿ ಒಂದು ಮಾಡಿದ್ವಿ, ಅದಕ್ಕೋಸ್ಕರ ತಪ್ಪಾಗಿದೆ, ದಯವಿಟ್ಟು ಕ್ಷಮಿಸಿ ಅಂತ ಕೇಳಿದ್ರೆ ರಾಜ್ಯಪಾಲರಿಗೂ ಕೇಳಬೇಕು, ರಾಜ್ಯದ ಮತ್ತು ದೇಶದ ಜನರಿಗೂ ಕ್ಷಮೆ ಕೇಳಬೇಕು. ಆಗ Congress ಪಕ್ಷಕ್ಕೆ ಒಂದು ಗೌರವ ಬರುತ್ತೆ ಅಂತ ನಾನು ಭಾವಿಸ್ತೇನೆ. ನಾವೇನು ಬೇಕಾದ್ರೂ ಮಾಡ್ಬೋದು, ನಾವು ಆಡಿದ್ದೇ ಆಟ, ನಮ್ಮ ಕೈಲಿ ಸರ್ಕಾರ ಇದೆ, ಯಾರೂ ನಮ್ಮನ್ನು ಅರೆಸ್ಟ್ ಮಾಡಲ್ಲ. ಈ ಧೋರಣೆ ಇದೆಯಲ್ಲ, ಖಂಡಿತ ಇದು ಬಹಳ ಕೆಟ್ಟ ಧೋರಣೆ. ಇದ್ರ ಬಗ್ಗೆ ಮತ್ತು ಆಮೇಲೆ ಪರಮೇಶ್ವರ್ ಹೇಳ್ತಾರೆ, ಹೌದು ಯಾವುದೂ ಕೇಸಿಲ್ಲ, HD ಕುಮಾರಸ್ವಾಮಿದವ್ರದ್ದೊಂದು ಅವ್ರ ಹತ್ರ ಬಂದಿತ್ತು, ಅದು ಕ್ಲಾರಿಫಿಕೇಷನ್ಗೆ ಮತ್ತು ಲೋಕಾಯುಕ್ತಕ್ಕೆ ವಾಪಸ್ ಕಳಿಸಿದ್ದಾರೆ ಗವರ್ನರು. ಮತ್ತು ಇನ್ನೇನು ಮುಗೀತಲ್ಲ, ನಿಮಗೆ ಗೊತ್ತಿರಲಿಲ್ಲ ಇದು? ನೀವೇ ಗೃಹ ಮಂತ್ರಿಗಳು, ಲೋಕಾಯುಕ್ತಕ್ಕೆ ವಾಪಸ್ ಕಳಿಸಿದ್ದಾರೆ ರಾಜ್ಯಪಾಲರು ಅಂತ ಕಲ್ಪನೆ ನಿಮ್ಗೆ ಇರಲಿಲ್ವಾ? ಬಹಳ ನೋವು. ಇಡೀ ರಾಜ್ಯದ ಕಾನೂನು ಬಗ್ಗೆ ತಿಳ್ಕೊಂಡಿರೋರು, ಸಂವಿಧಾನದ ಬಗ್ಗೆ ಗೌರವ ಕೊಡೋರು, ರಾಜ್ಯಪಾಲರ ಹುದ್ದೆಗೆ ಗೌರವ ಕೊಡೋರು ಇದನ್ನು ಅರ್ಥ ಮಾಡ್ಕೊತಾರೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಮಾತೆತ್ತರೆ ಕಾಂಗ್ರೆಸ್ಸಿನ ಪ್ರಮುಖರು ಹೇಳ್ತಾರೆ ಸಂವಿಧಾನ ಸಂವಿಧಾನ ಸಂವಿಧಾನ. ಆ ಸಂವಿಧಾನದ ಉನ್ನತ ಹುದ್ದೆ ಬಗ್ಗೆ ನೀವು ಚಪ್ಪಲಿಂದ ಹೊಡಿತೀರಿ ಅನ್ನೋದಾದರೆ, ಅವ್ರ ವಿರುದ್ಧವಾಗಿ ನೀವು ಮೆರವಣಿಗೆ ಮಾಡ್ಕೊಂಡು ಬರ್ತೀರಿ ಅನ್ನೋದಾದರೆ, ಆ ಕಾಂಗ್ರೆಸ್ಗೂ ಈ ಕಾಂಗ್ರೆಸ್ಗೂ ಹಾಗಾದ್ರೆ ವ್ಯತ್ಯಾಸ ಇದೆ ಅಂತ ಒಪ್ಕೋಬೇಕಾ?